ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಹೆಣ್ಣಿನಲ್ಲಿ ಗಂಡಿನ ಧ್ವನಿ ಉತ್ಪತ್ತಿಯಾಗಲು ಅಥವಾ ಗಂಡಿನಲ್ಲಿ ಹೆಣ್ಣಿನ ಧ್ವನಿ ಉತ್ಪತ್ತಿಯಾಗಲು ಕಾರಣಗಳೇನು ಅಂದರೆ, ಯಾರು ಮನುಷ್ಯರು ಮಾತನಾಡ್ತಾ ಇರ್ತಾರೆ ಅಂತಹ ಸಂದರ್ಭದಲ್ಲಿ ಅವರ ಧ್ವನಿ ಪೆಟ್ಟಿಗೆಯನ್ನ ಬಳಸ್ತಾರೆ. ಅಂದ್ರೆ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ವಿಶುದ್ಧಿ ಚಕ್ರದ ಬಳಕೆ ಆಗುತ್ತೆ. ಆ ಸಂದರ್ಭದಲ್ಲಿ ಅವರ ಧ್ವನಿ ಗಂಡಸಿನಂತೆ, ಅಂದ್ರೆ ಹೆಣ್ಮಕ್ಳು ಮಾತಾಡ್ತಿದ್ದಾರೆ, ಹೆಂಗಸರು ಮಕ್ಕಳಾಗಿರ್ಬೋದು, ಆ ಟೀನೇಜು ಅಥವಾ ವಯಸ್ಸಿನಲ್ಲಿ ಇರ್ತಕ್ಕಂಥವ್ರು, ಅದಕ್ಕಿಂತ ಹೆಚ್ಚಿನ ವಯಸ್ಸಾಗಿರ್ತಕ್ಕಂಥವ್ರು, ಒಟ್ಟಿಗೆ ಸ್ತ್ರೀ ಮಾತನಾಡ್ತಕ್ಕಂತಹ ವಿಧಾನದಲ್ಲಿ ಪುರುಷನ ಧ್ವನಿ ಉತ್ಪನ್ನವಾಗ್ತಾ ಇದ್ರೆ ಮಾತನಾಡುವಾಗ, ಹಾಗೆ ಪುರುಷರಲ್ಲಿ ಸ್ತ್ರೀಯ ಧ್ವನಿ ಉತ್ಪನ್ನವಾಗ್ತಾ ಇದ್ರೆ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಕಾರಣಗಳೇನು, ಅದಕ್ಕೆ ಇರ್ತಕ್ಕಂಥ ಸಮಸ್ಯೆಗಳೇನು? ಈಗ ಸ್ತ್ರೀ ಅಂದ್ರೆ ಸ್ತ್ರೀ ಧ್ವನಿನೇ ಬರ್ಬೇಕು, ಪುರುಷ ಅಂದ್ರೆ ಪುರುಷ ಧ್ವನಿನೇ ಬರ್ಬೇಕು. ಸ್ತ್ರೀ ಸ್ತ್ರೀ ಆಗಿರ್ತಾರಾದ್ರೆ ಪುರುಷ ಧ್ವನಿ ಬರುತ್ತೆ, ಪುರುಷ ಪುರುಷ ಆಗಿರ್ತಾರಾದ್ರೆ ಸ್ತ್ರೀ ಧ್ವನಿ ಬರುತ್ತೆ. ಇದಕ್ಕೆ ಕಾರಣ ಏನು, ಸಮಸ್ಯೆಗಳೇನು, ಪರಿಹಾರ ಏನು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋಸ್ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲಿರ್ತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಮೂರುವರೆ ಸಾವಿರಕ್ಕೂ ಮಿಗಿಲಾಗಿ ಚಾನಲ್ನಲ್ಲಿ ವಿಡಿಯೋಸ್ಗಳು ಲಭ್ಯ ಇದೆ, ಅವಶ್ಯವಾಗಿ ವೀಕ್ಷಿಸಿ, ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಬರೀಬಹುದು. ಹಾಗೆಯೇ ತಮಗೆ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಅಂದರೆ ಮನೆಯ ಸಕಾರಾತ್ಮಕ ವಾತಾವರಣಕ್ಕಾಗಿ ದೂಷಿತ ವಾತಾವರಣ ಇತ್ಯಾದಿ ಸಮಸ್ಯೆಗಳೇನಿರ್ತ ಅಂಥ ಸಮಸ್ಯೆಗಳ ನಿವಾರಣೆಗೆ ಈ ಧೂಪದ ಪೌಡರ್ನ ನೀವು ಮನೆಯಲ್ಲಿ ಬಳಸ್ಬೋದು. ದೇಹದಲ್ಲಿ ಸಮಸ್ಯೆಗಳಿದ್ರೆ ದೇಹಕ್ಕೆ ಕೂಡ ಬಳಸ್ಬೋದು. ಹಾಗೆಯೇ ಆಯಿಲ್ ಕೂಡ ಇದೆ, ಎರಡು ರೀತಿಯಾಗಿ. ದೇಹದಲ್ಲಿ ಆತ್ಮದ ಸಮಸ್ಯೆಗಳಿದ್ರೆ, ರೋಗ ರುಜಿನಗಿದ್ರೆ ಅಂತ ಸಮಸ್ಯೆ ನಿವಾರಣೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನೀವು ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ, ಚೇಂಬರ್ಗಳಲ್ಲಿ ನೀವು ಹಾಕೋಬಹುದು. ಅದಕ್ಕೆ ಆ ಹಣಕಾಸಿಗೆ ಅಡೆತಡೆ ಏನಾಗ್ತಾ ಇದೆ ಅಂತ ಸಮಸ್ಯೆ ದೂರ ಆಗ್ತಾವೆ ಮತ್ತು ಅನುಕೂಲಗಳು ಲಭ್ಯ ಆಗ್ತವೆ. ಯಂತ್ರಗಳನ್ನು ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಯಾರು ಸೂಕ್ತ ಅಂದರೆ ದೈವಿಕ ಕೃಪೆಗೆ ಪ್ರಾಪ್ತಿಯಾಗ್ತಿರ್ತಕ್ಕಂಥವ್ರು ಇರ್ತಾರೆ, ಆ ಸಂದರ್ಭದಲ್ಲಿ ಅವರಿಗೆ ಮಾಡಿಕೊಡ್ಲಾಗುತ್ತೆ. ಕೆಲ ಪರೀಕ್ಷೆಗಳು, ಪ್ರಶ್ನೆಗಳ ನಂತರ ನಂತರದಲ್ಲಿ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಇನ್ನಿತರ ವಿಚಾರಗಳಿಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಚೆಕ್ ಮಾಡಿ. ಈಗ ವಿಡಿಯೋಕ್ಕೆ ವಿಡಿಯೋದ ವಿಚಾರಕ್ಕೆ ಬರೋಣ. ಗಮನಿಸಿ, ಪ್ರತಿಯೊಂದು ದೇಹಗಳು, ಭೂಮಂಡಲದಲ್ಲಿ ಇರ್ತಕ್ಕಂತಹ ಪ್ರತಿಯೊಂದು ದೇಹಗಳು ದೈವ ಸೃಷ್ಟಿ. ಅಂದರೆ ಮನುಷ್ಯ ಈ ದೈವ ಸೃಷ್ಟಿಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಈಕ್ವಲ್ ಇರ್ತಕ್ಕಂಥದ್ದು ಭೂಮಿ ಮೇಲೆ ಈಕ್ವಲ್ ಇರ್ತಕ್ಕಂಥದ್ದು ಏನೂ ಇಲ್ಲ. ಏನಾದ್ರೂ ಸ್ವಲ್ಪ ವ್ಯತ್ಯಾಸ ಆಗಿದೆ. ಗಂಡ ಹೆಂಡ್ತಿನೇ ತಗೊಳ್ಳಿ, ಒಬ್ಬ ಗಂಡ ಸ್ಟ್ರಾಂಗ್ ಇದ್ರೆ ಒಬ್ಬ ಹೆಂಡತಿ ವೀಕ್ ಇರ್ತಾಳೆ. ಅಥವಾ ಇನ್ನೊಂದು ಸಂದರ್ಭದಲ್ಲಿ ತಗೊಳ್ಳಿ, ಹೆಂಡತಿ ಸ್ಟ್ರಾಂಗ್ ಇದ್ರೆ ಗಂಡ ವೀಕ್ ಇರ್ತಾನೆ. ಅಂದ್ರೆ ಸಮಾನಾಂತರ ದೊರೆಯೋದೇ ಇಲ್ಲ. ಸಮಾನಾಂತರ ಸಿಕ್ಕಿದ್ರೆ ಹೊಡೆದಾಡಿ ನಷ್ಟ ಆಗ್ಬಿಡ್ತಾರಂತ, ನಾನೆಚ್ಚು ನಾನೆಚ್ಚು ಅಂತ ಅವರಲ್ಲಿ ತಗ್ಗಿ ಬಗ್ಗಿ ಬಾಳೋದಿರೋದಿಲ್ಲ. ಅದಕ್ಕೆ ನೀವು ಗಮನಿಸಿದಂಥ ಪಕ್ಷದಲ್ಲಿ ಸ್ತ್ರೀ ಪುರುಷರ ಒಂದು ವೈವಾಹಿಕ ಸಂಬಂಧಕ್ಕೂ ಕೂಡ ಒಬ್ಬರಲ್ಲಿ ಕಲೆ ಚಟುವಟಿಕೆಗಳು ಸ್ವಲ್ಪ ಹೆಚ್ಚಿರುತ್ತೆ, ಇನ್ನೊಬ್ಬರಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. ಎ ಸ್ತ್ರೀ ಆಗಿರೋ ಪುರುಷ. ಹಾಗೆ ನೀವು ಗಮನಿಸಿ. ಈಗ ನಿಮ್ಮ ದೇಹದ ಸ್ಥಿತಿಗೆ ಬನ್ನಿ. ಕಣ್ಣುಗಳೇನಿದ್ದಾವೆ, ಎರಡು ಕಣ್ಣುಗಳು ನಿಮ್ಮವೇ, ನಿಮ್ಮ ಕಣ್ಣುಗಳೇ ಆಗಿದ್ದಾವೆ. ಆದ್ರೆ ಕಣ್ಣುಗಳನ್ನು ಬೇಕಾದ್ರೆ ನೀವು ಒಂದು ಸೆಲ್ಫಿ ತೆಕ್ಕೊಳ್ಳಿ, ಸೂಕ್ಷ ಸುರಕ್ಷಿತ ಜಾಗದಲ್ಲಿ ಮನೆಯಲ್ಲಿ ಕೂತ್ಕೊಂಡು ತಕ್ಕೊಳ್ಳಿ. ಹೊಳೆ ಸಾಲು ಅಥವಾ ಸೇತುವೆ ಅಥವಾ ಸಮುದ್ರ ತೀರ ಇಂಥ ಜಾಗಕ್ಕೆ ಹೋಗಿ ಬಿದೋಗ್ಬಿಟ್ಟಿರ, ಸೆಲ್ಫಿಯಿಂದ ಸುಮಾರು ಜನ ನಷ್ಟ ಆಗ್ಬಿಟ್ಟಾರೆ. ಅದಕ್ಕೋಸ್ಕರ ಸೆಲ್ಫಿನ ನೀವು ಮನೆಯಲ್ಲೇ ಕೂತ್ಕೊಂಡು ಸುರಕ್ಷಿತ ಸ್ಥಾನದಲ್ಲಿ ನೀಟಾಗಿ ಕಣ್ಬಿಟ್ಟು ಆ ಸಂದರ್ಭದಲ್ಲಿ ನಿಮ್ಮ ಮುಖದ ಒಂದು ಫೋಟೋ ತೆಗೀರಿ. ಆ ಸಂದರ್ಭದಲ್ಲಿ ನಿಮ್ಮ ಎಡಗಣ್ಣಿನ ಆಕಾರ ಮತ್ತು ಬಲಗಣ್ಣಿನ ಆಕಾರವನ್ನ ಪರೀಕ್ಷಿಸಿ. ಈಗ ನೀವೇ ನನ್ನ ಕಣ್ಣನ್ನು ಗಮನಿಸ್ಬೋದು ಬೇಕಾದ್ರೆ, ಅಥವಾ ನಿಮ್ಮ ಕಣ್ಣುಗಳನ್ನೇ ಗಮನಿಸ್ಬಿಡಿ. ಎರಡು ಕಣ್ಣುಗಳು ಸಮಾನಾಂತರ ಖಂಡಿತ ಇರೋದಿಲ್ಲ. ಮೂಗಿನ ಹೊಳ್ಳೆಗಳು ಹಾಗೇನೆ ನೀವು ಗಮನಿಸಿ. ಮೂಗಿನ ಈ ಒಂದು ಕ್ಷೇತ್ರ, ಈ ಎಡ ಕ್ಷೇತ್ರ ಅಥವಾ ಬಲ ಕ್ಷೇತ್ರ, ಎಡ ಬಲ ನಿಮ್ಮನ್ನೇ ಗಮನಿಸಿ. ಯಾವುದು ಈಕ್ವಲ್ ಆಗಿರೋದಿಲ್ಲ. ನೀವು ಪತ್ತೆ ಮಾಡ್ಬೇಕಂದ್ರೆ ಮೇಲೆ ಹೀಗೆ ಹೀಗೆ ಮೇಲಕ್ಕೆ ಹೀಗೆ ಮುಖ ನೀವು ಮಾಡಿದ್ರೆ ಈ ಹೊಳ್ಳೆಗಳ ಆಕೃತಿ ನಿಮಗೆ ಕಂಡು ಬರುತ್ತೆ. ಈ ಹೊಳ್ಳೆ, ಮೂಗಿನ ಹೊಳ್ಳೆಗಳು ಪ್ರತಿಯೊಬ್ಬರಲ್ಲೂ ಮೂಗಿನ ಹೊಳ್ಳೆಗಳು ಆಕೃತಿ ಕಂಡು ಬರುತ್ತೆ. ಹಾಗೆ ನೀವು ಈ ಒಂದು ತುಟಿಗಳನ್ನ ತಗೊಂಡ್ರು ಕೂಡ ಅಷ್ಟೆ, ಆ ತುಟಿಗಳಲ್ಲೂ ಈ ಅರ್ಧ ಕ್ಷೇತ್ರ ಬೇರೆ, ಈ ಅರ್ಧ ಕ್ಷೇತ್ರ ಬೇರೆ ರೂಪ ಕಾಣುತ್ತೆ. ಇಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ. ಹಾಗೆ ನೀವು ಗದ್ದವನ್ನು ತಗೊಂಡ್ರು ಅಷ್ಟೇ, ಇಲ್ಲಿಂದ ಅರ್ಧ ಕ್ಷೇತ್ರ ಬೇರೆ, ಇಲ್ಲಿಂದ ಅರ್ಧ ಕ್ಷೇತ್ರ ಬೇರೆ. ಹಾಗೆ ನೀವು ಈಗ ಪೂರ್ಣ ತಗೊಳ್ಳಿ, ಈಗ ನೀವು ಹಣೆಯನ್ನು ತಗೊಂಡ್ರು ಅಷ್ಟೇ, ಈ ಒಂದು ಭಾಗ ಅರ್ಧ ಕ್ಷೇತ್ರ, ಈ ಒಂದು ಅರ್ಧ ಕ್ಷೇತ್ರ ನೀವು ತಗೊಳ್ಳಿ. ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಮನುಷ್ಯ ವರ್ಗ ಏನಿದೆ ಅದು ಅರ್ಧನಾರೀಶ್ವರರ ಸ್ವರೂಪ. ಸ್ತ್ರೀ ಆಗಿರ್ಲಿ ಪುರುಷ ಆಗಿರ್ಲಿ, ಅರ್ಧನಾರೀಶ್ವರರ ಸ್ವರೂಪ. ಅಂದ್ರೆ ಬಲಭಾಗದಲ್ಲಿ ಸ್ತ್ರೀ ತತ್ವವನ್ನು, ಎಡಭಾಗದಲ್ಲಿ ಪುರುಷ ತತ್ವವನ್ನು ರೆಪ್ರೆಸೆಂಟ್ ಮಾಡುತ್ತೆ. ಅದರಿಂದಾಗಿ ಎರಡು ಈಕ್ವಲ್ ಆಗಿ ಇರೋದೇ ಇಲ್ಲ. ಇದ್ರೆ ಅದು ಶಿವಪ್ಪನಲ್ಲಿ ಪಾರ್ವತಿ ತಾಯಿಯಲ್ಲಿ ಇರುತ್ತೆ. ಶಿವಪಾರ್ವತಿಯರೇ ಅರ್ಧನಾರೀಶ್ವರರು ಇದ್ರೆ ಅವರಲ್ಲಿ ಇರುತ್ತೆ. ಅದನ್ನ ಬಿಟ್ರೆ ಮನುಕುಲ, ಅದು ಮನುಷ್ಯ ಜಾತಿ. ಈ ಭೂಮಿ ಮೇಲೆ ಏನಿದೆ, ಈ ಪಾರ್ಶ್ವ ಬೇರೆ, ಇಲ್ಲಿಂದ ಈ ಗೆರೆಯಿಂದ ಪಾರ್ಶ್ವ ಬೇರೆ, ಇಲ್ಲಿಂದ ಗೆರೆ ಪಾರ್ಶ್ವ. ನಿಮಗೆ ಒಂದು ವಿಶೇಷವಾದಂಥ ಅಂಶವನ್ನ ಇಲ್ಲಿ ತಿಳಿಸ್ತೇನೆ. ನೀವು ಗಮನಿಸಿದರೆ ಈ ಬುರುಡೆ ಇದೆ ಅಲ್ವಾ, ಬುರುಡೆ, ಇದಕ್ಕೆ ನಾವು ಹೆಡ್ ಅಂತ ಕರಿತೇವೆ, ತಲೆ ಅಂತ ಕರಿತೇವೆ. ಇದ್ರೊಳಗಿರ್ತಕ್ಕಂಥದ್ದು ಮಿದುಳು. ಮಿದುಳನ್ನು ಕೂಡ ಪರೀಕ್ಷಿಸಿ. ನೀವು ಗೂಗಲ್ ಸರ್ಚ್ ಮಾಡಿದ್ರೆ ಇಮೇಜಸ್, ಹೆಡ್ ಇಮೇಜಸ್ ಅಂತ, ಮಿದುಳು ಅಂತ ಹೇಳ್ಬಿಟ್ಟು ಇಮೇಜಸ್ ಕೊಡಿರಿ. ಅಲ್ಲಿ ಇಲ್ಲಿ ದಾರದ ರೀತಿಯಾಗಿ ಏನ್ ಸಿಗುತ್ತೆ, ಡಿವೈಡ್, ಇದು ಡಿವೈಡ್ ಆಗಿರ್ತಕ್ಕಂಥದ್ದು ಕಾಣಿಸುತ್ತೆ. ಅಂದ್ರೆ ಈ ಮಿದುಳು ಬೇರೆ, ಈ ಮಿದುಳು ಬೇರೆ, ಇಲ್ಲಿ ಗೆರೆಗಳು ಕಾಣಿಸುತ್ತಾ. ಈ ಗೆರೆಗಳ ಕೇಂದ್ರದಲ್ಲಿ ಏನು, ಇದಕ್ಕೆ ನತ್ತಿ ಅಂತ ಕರಿತೇವೆ. ಇದು ಸಹಸ್ರಾರ ಚಕ್ರ. ಮಕ್ಕಳು ಹುಟ್ಟಿದಂಥ ಸಂದರ್ಭದಲ್ಲಿ ನೀವು ಈ ಮಿದುಳನ್ನು ನೋಡಿ ಪಕ್ಕ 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 ಅಂತ ಇರುತ್ತೆ. ಜೀವ ಉಸಿರಾಡ್ತಕ್ಕಂಥದ್ದು ಕಣ್ಣಿಗೆ ಕಾಣಿಸ್ಬಿಡುತ್ತೆ. ಹಾಗೆ ನೀವು ಮಿದುಳನ್ನು ನೋಡಿದ್ರೆ ಇದು ಕೂಡ ಒಂದು ಗೆರೆ. ಹಾಗೆ ನೀವು ಪೂರ್ಣ ದೇಹಾದ್ಯಂತ ಮೂಲಾಧಾರ ಚಕ್ರದವರೆಗೂ ಕೂಡ ನೀವು ಗಮನಿಸಿದರು ಆ ಒಂದು ಸ್ಥಿತಿಯವರೆಗೂ ಕೂಡ ನೀವು ಈ ಹೊಕ್ಲ ಏನಿರುತ್ತೆ, ನಾಭಿಮಂಡಲ ಏನಿರುತ್ತೆ, ಅದರ ಕೆಳಭಾಗ ಹೊಟ್ಟೆ ಭಾಗವನ್ನ ನೀವು ನೋಡಿದ್ರು ಗೆರೆ ಕಂಡು ಬರುತ್ತೆ. ಅಂದ್ರೆ ಎರಡನ್ನು ಅಟ್ಯಾಚ್ ಮಾಡ್ಬಿಡುತ್ತೆ, ಸ್ತ್ರೀ ತತ್ವ ಪುರುಷ ತತ್ವ ಎರಡನ್ನು ಅಟ್ಯಾಚ್ ಮಾಡಿ ಮನುಷ್ಯನ ನಿರ್ಮಾಣ ಮಾಡಿರೋದು. ಡಿವೈಡ್ ಆಗಿದ್ದಾರೆ ಯಾರು? ಈ ಸ್ತ್ರೀ ತತ್ವ ಮತ್ತು ಪುರುಷ ತತ್ವ ಎಂಬತಕ್ಕಂಥದ್ದು ಏನಿದೆ, ಅರ್ಧನಾರೀಶ್ವರರ ಸ್ಥಿತಿ ಏನಿದೆ ಅದು ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಇದೆ. ಹಾಗಾಗಿ ಇಲ್ಲಿಂದ ಇಲ್ಲಿವರೆಗೆ ನೋಡಿದ್ರೆ ಗೆರೆ ಹಾಕ್ದಂಗೆ ಕಾಣಿಸುತ್ತೆ. ಅಂದ್ರೆ ಯಾವ್ದಾದ್ರು ಟೂ ಪಾರ್ಟ್ಸ್ ಏನಿರುತ್ತೆ, ಬೇರೆ ಬೇರೆ ಏನಿರುತ್ತೆ, ಅದನ್ನ ಒಂದು ಫೆವಿಕ್ವಿಲ್ ಒಂದು ಫೆವಿಕ್ವಿಕ್ ಹಾಕಿ ಅಂಟಿಸಿದ್ರೆ ಅದ್ರಲ್ಲಿ ಗೆರೆ ಇರುತ್ತಲ್ವ, ಅದಕ್ಕೆ ಬಣ್ಣ ಹೊಡಿಬೇಕು, ಏನೋ ಸುಣ್ಣ ಹೊಡಿಬೇಕು, ಅದಕ್ಕೆ ಇನ್ನೇನಾದ್ರು ಒಂದು ಪ್ಲಾಸ್ಟರ್ ಅಂಟಿಸ್ಬೇಕು, ಏನಾದ್ರು ಅಂಟಿಸಿದ್ರೆ ಅದು ಕಾಣಿಸೋದಿಲ್ಲ. ಆದ್ರೆ ಅದನ್ನ ತೆಗೆದ್ರೆ, ಪ್ಲಾಸ್ಟರ್ ತೆಗೆದ್ರಿ, ಸುಣ್ಣ ತೆಗೆದ್ರಿ, ಬಣ್ಣ ತೆಗೆದ್ರಿ, ಆದ್ರೆ ಆ ಗೆರೆ ಇರ್ತಕ್ಕಂಥದ್ದು ಕಾಣಿಸ ಕಾಣಿಸ. ಈಗ ಬಾಗ್ಲನ್ನ ನಿರ್ಮಾಣ ಮಾಡ್ಬೇಕಂದ್ರೆ ಆ ಎರಡೆರಡು ಹಲಗೆಗಳನ್ನ ಸೇರ್ಸಿರ್ತಾರೆ, ಅದ್ರ ಮಧ್ಯಕ್ಕೆ ಏನಾಗ್ತಾರೆ, ಏನಾದ್ರೂ ಗಮ್ ಹಾಕ್ತಾರೆ, ಆ ಮತ್ತೆ ಪೇಂಟ್ ಮಾಡ್ತಾರೆ, ಆಗ ಕಾಣಿಸೋದಿಲ್ಲ. ಆದ್ರೆ ಪೇಂಟ್ ತೆಗೆದ್ರೆ ಕಾಣಿಸೋದಿಲ್ವಾ? ಕಾಣಿಸುತ್ತಲ್ವಾ? ಅದೇ ರೀತಿಯಾಗಿ ಈ ಎಡಪಾರ್ಶ್ವ ಮತ್ತು ಬಲಪಾರ್ಶ್ವವನ್ನು ತಾವು ಗಮನಿಸಿದರೆ, ವಿಶೇಷವಾಗಿ ಇದು ಸ್ತ್ರೀ ತತ್ವ ಮತ್ತು ಇದು ಪುರುಷ, ಇದು ಪುರುಷ ತತ್ವ, ಬಲಭಾಗ ಪುರುಷ ತತ್ವ. ಶಿವಪಾರ್ವತಿಯರನ್ನು ನೋಡಿ, ತಾಯಿ ಯಾವಾಗ್ಲೂ ತಾಯಿಯ ಶಿವಪ್ಪನ ಎಡಭಾಗದಲ್ಲೇ ಇರುತ್ತೆ ಫೋಟೋದಲ್ಲಿ, ಅದನ್ನ ನೀವು ಗಮನಿಸಿದ್ರೆ ಗೊತ್ತಾ. ಹಾಗಾಗಿ ಸ್ತ್ರೀ ತತ್ವ ಪುರುಷ ತತ್ವ ಎಂಬತಕ್ಕಂಥದ್ದು ಪ್ರತಿಯೊಬ್ಬರಲ್ಲೂ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರನ್ನು ಕೂಡ ಅಟ್ಯಾಚ್ ಮಾಡಿರ್ತಾರೆ ಪುರುಷ ತತ್ವ ಸ್ತ್ರೀ ತತ್ವ ಅಂತ ಹೇಳಿ. ಈ ಸಂದರ್ಭದಲ್ಲಿ ಈಗ ನಿಮ್ಗೆ ಗೊತ್ತಾಗಿರ್ಬೇಕು, ದೇಹದ ಪ್ರತಿಯೊಂದು ಅಂಗಾಂಗಗಳು ಈಕ್ವಲ್ಲು ಹಂಡ್ರೆಡ್ ಪರ್ಸೆಂಟ್ ಇಲ್ಲ, ಸಾವಿರ ಪ್ರತಿಶತ ಇಲ್ಲ. ಈ ಕಿವಿಗಳು ನಿಮ್ಮದೇ ಕಿವಿಗಳಾದ್ರೂ ಆಕಾರ ಚೇಂಜ್, ಮೂಗಿನ ಹೊಳ್ಳೆಗಳ ಆಕಾರ ಚೇಂಜ್, ಕಣ್ಣುಗಳ ಆಕೃತಿ ಚೇಂಜ್, ಈ ಹುಬ್ಬುಗಳಲ್ಲೂ ಚೇಂಜ್, ಹಣೆಗಳಲ್ಲೂ ಚೇಂಜ್, ಈ ಬಾಯಿಗಳ ಗದ್ದದಲ್ಲೂ ಚೇಂಜ್. ಹಾಗೆ ಪೂರ್ಣ ಈ ಮುಖ ಒಂದು ನೀವು ನೋಡಿದ್ರೆ ಆ ಕಡೆ ಈ ಡಿವೈ ಈ ಈ ಕಡೆ ಈ ವಿಭಾಗ ನೋಡಿ, ನಿಮ್ಮನ್ನೇ ನೀವು ಪತ್ತೆ ಮಾಡ್ಕೊಳ್ಳಿ, ಈಕ್ವಲ್ ಆಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಕೈ ನೋಡಿ ಬೇಕಾದ್ರೆ ಬೆರಳು ನೋಡಿ, ಈ ಕೈ ಬಲಗೈ ಬೆರಳು ದಪ್ಪ ಪ್ರತಿಯೊಬ್ಬರಿಗೂ, ಎಡಗೈ ಸ್ವಲ್ಪ ಸಣ್ಣ ಬೆರಳು. ಹಾಗೆ ಕಾಲನ್ನು ನೀವು ಗಮನಿಸಿದ್ರು ಅಷ್ಟೇ, ಸ್ವಲ್ಪ ಸಣ್ಣ ಸ್ವಲ್ಪ ದಪ್ಪ. ಹಾಗಾಗಿ ಇಲ್ಲಿಗೆ ಪುರುಷ ತತ್ವ ಸ್ತ್ರೀ ತತ್ವ ಎಂಬತಕ್ಕಂಥದ್ದು ನ್ಯಾಚುರಲ್ ಆಗಿ ಪ್ರತಿಯೊಬ್ಬ ಮನುಷ್ಯನಲ್ಲಿ ಇದೆ ಅಂತ ಅರ್ಥ. ಈ ಸಂದರ್ಭದಲ್ಲಿ ಮಿಕ್ಕಿದಕ್ಕೆ ಬಂದ್ಬಿಡೋಣ, ಈಗ ಧ್ವನಿ ಪೆಟ್ಟಿಗೆಗೆ ಬಂದ್ಬಿಡೋಣ. ವಿಶುದ್ಧಿ ಚಕ್ರ ಎಂಬತಕ್ಕಂಥದ್ದೇನಿದೆ, ಸ್ತ್ರೀ ತತ್ವ ಪುರುಷ ತತ್ವ ಸಮಾನ ರೀತಿಯಲ್ಲಿ ಇದ್ದಂತಹ ಪಕ್ಷದಲ್ಲಿ ಆ ಜೀವ ಏನಿದೆ ಈ ಜನ್ಮದಲ್ಲಿ ಯಾವ ಕಾರ್ಯವನ್ನು ಮಾಡ್ಲಿಕ್ಕೆ ಬಂದಿದೆ ಅದಕ್ಕೆ ತತ್ಸಮಾನ ದೇಹದ ಹೊದಿಕೆಯನ್ನು ಹೊಂದಿರುತ್ತೆ. ಅದಕ್ಕೆ ನಾವು ಒಂದು ಸ್ತ್ರೀ ಅಥವಾ ಪುರುಷ ಅಂತ ನಾವು ರೆಪ್ರೆಸೆಂಟ್ ಮಾಡ್ತಕ್ಕಂಥ ಲೋಕದಲ್ಲಿ ಇರ್ತಕ್ಕಂಥದ್ದನ್ನ ನಾವು ಕಾಣ್ತೇವೆ. ಹೀಗಿದ್ದಾಗ ಯಾವಾಗ ಜೀವ ಯಾವ ಉದ್ದೇಶವನ್ನ ಇಟ್ಟುಕೊಂಡು ಬಂದಿದೆ ಅದಕ್ಕನುಸಾರವಾಗಿ ಸ್ತ್ರೀ ಅಂಶದ ಧ್ವನಿಗಳು ಅಥವಾ ಪುರುಷರಾಗಿ ಕಾರ್ಯವನ್ನು ಮಾಡ್ಲಿಕ್ಕೆ ಬಂದಿದ್ರೆ ಪುರುಷ ಅಂಶದ ಧ್ವನಿಗಳು ನ್ಯಾಚುರಲ್ ಆಗಿ ಲಭ್ಯ. ನಂತರದಲ್ಲಿ ಮಕ್ಕಳಾಗ್ತಾರೆ, ವಿದ್ಯಾಭ್ಯಾಸ ಮಾಡ್ತಾರೆ, ಬೆಳವಣಿಗೆ ಆದಂತೆ ಆದಂತೆ ಯಾವುದೋ ಸಂದರ್ಭದಲ್ಲಿ ಗ್ರಹಗತಿಗಳು ಸರಿಯಾಗಿಲ್ಲ, ಪೂರ್ವಜನ್ಮದ ಕರ್ಮಗಳ ಲೆಕ್ಕಾಚಾರ, ಅಥವಾ ಅವ್ರಿಗೇನಾದ್ರು ವಾಮಾಚಾರ ತಾಂತ್ರಿಕ ಕಾರ್ಯಗಳಾಗಿ ಅವರು ನೋವು ಅನುಭವಿಸ್ಬೇಕಂತ ಇರುತ್ತೆ. ಪೂರ್ವಜನ್ಮದಲ್ಲಿ ಏನಾದ್ರು ಮಾಡಿದ್ರೆ ಈ ಜನ್ಮದಲ್ಲಿ ಅನುಭವಿಸ್ಬೇಕಿರುತ್ತೆ, ಅಥವಾ ಈ ಜನ್ಮದಲ್ಲಿ ಹೊಟ್ಟೆ ಕಿಚ್ಚಿಗೆ ಯಾರು ಮಾಡಿದ್ರೆ ಅನುಭ ಅನುಭವಿಸ್ತಾ ಇರ್ತಾರೆ, ಅದೇನ್ ಮಾಡ್ಲಿಕ್ಕೆ ಆಗುತ್ತೆ. ಅಥವಾ ಯಾವುದೇ ರೀತಿಯಾದಂಥ ಆತ್ಮಗಳ ಹಾವಳಿ ಇತ್ತು, ಅಥವಾ ಪಿತೃಗಳಿಗೆ ನಡ್ಕೊಂಡಿಲ್ಲ, ಬೇರೆ ಆ ಕಾರಣದಿಂದ ಬೇರೆ ಬೇರೆ ಆತ್ಮಗಳು ದಾಳಿ ಮಾಡಿದ್ದು, ಪಿತೃಗಳನ್ನ ಚೆನ್ನಾಗಿ ನೋಡ್ಕೋತಾ ಇರಲ್ಲ, ಅವರು ಮರಣ ಹೊಂದಿದ ನಂತರ ಅವ್ರನ್ನ ಸುಖವಾಗಿ ನೋಡ್ಕೊಳ್ಳೋದಿಲ್ಲ ದೇಹ ಇರೋರು. ಅವ್ರು ಅವ್ರು ಮಾಡಿಟ್ಟಿರ್ತಕ್ಕಂಥ ಆಸ್ತಿ ಪಾಸ್ತಿ ಹಣ ಇದನ್ನೆಲ್ಲ ತಗೊಂಡು ಮಜಾ ಮಜಾ ಮಾಡ್ತಾ ಇರ್ತಾರೆ. ಚೆನ್ನಾಗಿ ಇವ್ರು ಬದುಕೋದಕ್ಕೆ ನೋಡ್ತಾರೆ. ಆದ್ರೆ ಪಿತೃ ಯಾರು ಸತ್ತೋಗಿದ್ದಾರೆ ಅವರನ್ನು ಸುಖವಾಗಿ ಇಟ್ಕೊಂಡಿರೋದಿಲ್ಲ. ಅಂದ್ರೆ ಅವ್ರಿಗೆ ಬೇಕಾದಂಥ ಅನ್ನ, ಆಹಾರ, ಬಟ್ಟೆ, ಪೂಜೆ, ಸ್ಮರಣೆ ಇದ್ಯಾವುದು ಮಾಡ್ತಾ ಇರೋದಿಲ್ಲ. ಹಾಗೇನಾಗುತ್ತೆ, ಅವ್ರು ಸುಮ್ಮನೆ ಆಗ್ತಾರೆ, ಬೇರೆಯವ್ರು ಬಂದು ಅವ್ರ ಮೇಲೆ ದಾಳಿ ಮಾಡ್ತಾರೆ. ಈ ಥರದ ಯಾವುದೂ ರೀತಿಯಾದಂತಹ ಸ್ತ್ರೀಯರಲ್ಲಿ ಪುರುಷ ಆತ್ಮ ಪುರುಷ ತತ್ವದಲ್ಲಿ ಸೇರ್ಕೊಂಡ್ರೆ, ಪುರುಷರಲ್ಲಿ ಸ್ತ್ರೀ ಆತ್ಮಗಳು ಪುರುಷರ ಸ್ತ್ರೀ ತತ್ವದಲ್ಲಿ ಸೇರ್ಕೊಂಡ್ರೆ, ಪುರುಷರಿಗೆ ಸ್ತ್ರೀ ತತ್ವ ಅವರ ಪತ್ನಿಗೆ ಮೀಸಲು, ಸ್ತ್ರೀಯರಲ್ಲಿ ಪುರುಷ ತತ್ವ ಅವರ ಪತಿಗೆ ಮೀಸಲು. ಹಾಗೆ ಅದಕ್ಕೆ ಹೇಳುದು, ಮದುವೆ ಆಗ್ ಆಗ್ದಿಲ್ದೇ ಇರ್ತಕ್ಕಂಥವ್ರಿಗೆ ಹುಡುಗ ಆದ್ರೆ ಅವರ ಸ್ತ್ರೀ ಭಾಗ ಏನಿದೆ, ಸ್ತ್ರೀ ತತ್ವದ ಸ್ಥಿತಿ ಅದು ಡ್ಯಾಮೇಜಸ್ ಆಗಿರತ್ತೆ. ಅಂದ್ರೆ ಅಲ್ಲಿ ಬೇರೆ ಯಾವ್ದಾರು ಆತ್ಮ ಬಂದು ಸೇರ್ಕೊಂಡಿರುತ್ತೆ. ಹಾಗೆ ಸ್ತ್ರೀಯರಾದ್ರೆ ಪುರುಷಾತ್ಮಗಳು ಬಂದು ಸೇರ್ಕೊಂಡಿರುತ್ತೆ ಆ ಪುರುಷ ತತ್ವದಲ್ಲಿ. ಅಂದ್ರೆ ಅರ್ಧನಾರೀಶ್ವರರ ಭಾಗ ಏನಿದೆ, ಅರ್ಧ ಸ್ತ್ರೀ ಅರ್ಧ ಪುರುಷ. ಈ ಸಂದರ್ಭದಲ್ಲಿ ಯಾವ ಸ್ತ್ರೀಯಲ್ಲಿ ಪುರುಷಾತ್ಮಗಳು ಸೇರ್ಕೊಂಡಿರ್ತಾವ, ಅವುಗಳ ಪ್ರಾಬಲ್ಯ ಹೆಚ್ಚಿಗೆ ಇದ್ರೆ ಅಂತ ಸಂದರ್ಭದಲ್ಲಿ ಈ ವಿಶುದ್ಧಿ ಚಕ್ರವನ್ನು ಬಳಸ್ಕೋತಾವ. ಅಂದ್ರೆ ಅವರು ಅವು ದೇಹಾದ್ಯಂತ ಆವರಿಸ್ಕೊಬಿಟ್ಟಿರ್ತಾವಂತ ಅರ್ಥ. ಹಾಗೆ ಗಂಡ್ಮಕ್ಳಲ್ಲೂ ಕೂಡ ಅಷ್ಟೇ, ಸ್ತ್ರೀ ಆತ್ಮಗಳು ಆವರಿಸ್ಕೊಂಡಿದ್ರೆ ಆಗ ಈ ಧ್ವನಿ ಪಟ್ಟಿ ಪೆಟ್ಟಿಗೆಯನ್ನು ಯೂಸ್ ಮಾಡ್ಕೊಳ್ಳ. ಅಂದ್ರೆ ಆ ಜೀವದ ಮೇಲೆ ಪ್ರಾಬಲ್ಯ ಸಾಧಿಸಿರುತ್ತೆ. ಯಾವುದೇ ಜೀವ ದೇಹದಲ್ಲಿರುತ್ತೆ, ಆ ಜೀವದ ಮೇಲೆ ಪ್ರಾಬಲ್ಯ ಸಾಧಿಸಿರುತ್ತೆ. ಬೇಕಾದ್ರೆ ನೀವು ನೋಡಿ, ಆ ಮನ್ ಅಂತಹ ಮನುಷ್ಯರನ್ನ ಗಮನಿಸಿ. ಸ್ತ್ರೀಯರಂತೆ ಇರ್ತಕ್ಕಂಥವ್ರು ಮಾತನಾಡಿದ್ರೆ ಗಂಡಸಿನ ಧ್ವನಿ ಬರುತ್ತೆ, ಗಂಡಸರು ಮಾತನಾಡಿದ್ರೆ ಸ್ತ್ರೀ ಧ್ವನಿ ಉತ್ಪನ್ನ ಆಗುತ್ತೆ. ಆ ಸಂದರ್ಭದಲ್ಲಿ ಬೇರೆ ಎಲ್ಲೂ ಚೆಕ್ ಮಾಡ್ಬೇಕಾಗಿಲ್ಲ. ಅರ್ಧನಾರೀಶ್ವರರ ತತ್ವ, ಈ ಅರ್ಧನಾರೀಶ್ವರರ ದೇಹ ಸ್ಥಿತಿಯನ್ನ ಗಮನಿಸಿದರೆ ಪುರುಷ ಭಾಗ ಯಾವುದು? ಸ್ತ್ರೀಯರಿಗೆ ಬಲಭಾಗ, ಪುರುಷರಿಗೆ ಎಡಭಾಗ. ಸ್ತ್ರೀಗೆ ಸಂಬಂಧಪಟ್ಟಂತೆ ಪುರುಷರಿಗೆ ಸಂಬಂಧಪಟ್ಟ ಈ ಸ್ತ್ರೀಗೆ ಸಂಬಂಧಪಟ್ಟಂತೆ ಬಲಭಾಗವನ್ನ ಸ್ತ್ರೀಯರು ನೋಡ್ಕೋಬೇಕು, ಪುರುಷರು ಎಡಭಾಗವನ್ನ ನೋಡ್ಕೋಬೇಕು, ಅವರ ಪತ್ನಿ ಅಥವಾ ಸ್ತ್ರೀಯರ ಅವರ ಜೀವನದ ಸಂಗಾತಿ ಸಂಬಂಧ. ಈ ತತ್ವನ ಹಾಳು ಮಾಡಿ ಇರ್ತಕ್ಕಂಥ ಅವಕಾಶ ಏನು, ಸ್ತ್ರೀಗೆ ಪುರುಷ ಅಂತ ಪುರುಷ ಸ್ತ್ರೀಗೆ ಅಂತ ಇದ್ದೇ ಇರುತ್ತೆ ಸಂಬಂಧಗಳು. ಆ ಸ್ಥಿತಿಯನ್ನ ಹಾಳು ಮಾಡಿ ಅಥವಾ ದುರುಪಯೋಗವನ್ನು ಪಡಿಸ್ಕೊಂಡು ಆ ಜಾಗದಲ್ಲಿ ಹೋದ್ರೆ ಯಾವಾಗ ಅವುಗಳ ಪ್ರಾಬಲ್ಯ ಹೆಚ್ಚಾಗಿರುತ್ತೆ, ದೇಹದಲ್ಲಿರ್ತಕ್ಕಂಥ ಜೀವದ ಶಕ್ತಿ ಕಡಿಮೆ ಮಾಡ್ಬಿಡ್ತಾ, ತುಳಿದಿರ್ತಾ, ನಷ್ಟಗೊಳಿಸಿರ್ತಾ, ಬಂಧಿಸಿರ್ತಾ, ಆಚರಣೆನೇ ಮಾಡದೇ ಇರೋ ರೀತಿಯಾಗಿ ತಟಸ್ಥವಾಗಿಟ್ಟಿರ್ತಾರೆ, ಜೀವಿತ ಇರ್ತಾರಷ್ಟೇ, ಅವ್ರ ಕಲ್ ಕೆಲಸ ಏನು ನಡೆಯೋದಿಲ್ಲ. ಅಂದ್ರೆ ಧ್ವನಿ ಪೆಟ್ಟಿಗೆನೇ ನಿಯಂತ್ರಣಕ್ಕೆ ತಗೊಂಡಿದ್ದಾವೆ ಅಂದ್ರೆ ಅವರಲ್ಲಿ ಅವ್ರ ಬಾಯಲ್ಲಿ ಬರ್ತಕ್ಕಂಥ ಮಾತುಗಳು ಆ ಸ್ವಯಂ ಜೀವದ್ದು ಆಗಿರೋದಿಲ್ಲ ಖಂಡಿತ. ಬದಲಿಗೆ ಯಾವುದು ದಾಳಿ ಮಾಡಿದೆ ದೇಹದಲ್ಲಿ ಅದಕ್ಕೇನಾರು ಕಾರಣ ಇರ್ಬೋದು, ದೋಷ ಕಾರಣ ಇದೆ, ಬೇರೆ ಕಾರಣ ಇದೆ, ಇವರೇ ಆತ್ಮಗಳಿಗೆ ಹಾಗೆ ಮಾಡಿರ್ತಾರೆ, ಏನೋ ಸಿದ್ಧಿಶಕ್ತಿ ಮಾಡ್ಕೊಳ್ಳಿಕ್ಕೆ ಹೋಗಿ ಆ ಥರದಲ್ಲೆಲ್ಲ ದೇಹಕ್ಕೆ ಅಂಟಿಸ್ಕೊಂಡಿರ್ತಾರೋ, ಅಥವಾ ದೋಷಗಳ ನಿಮಿತ್ತ, ಅಥವಾ ಪಿತೃಗಳಿಗೆ ಸರಿಯಾದ ಆಚರಣೆ ಮಾಡದೆ ಬೇರೆ ಭೂತ ಪೇತ ಹಿಂಗೇನೋ ಬಂದು ಸತ್ತೋಗಿರ್ತಾವ, ಆ ಪಕ್ಕದಲ್ಲಿ ಸತ್ತೋಗಿರ್ತಾವ್ರ ಮನೆ ಅವ್ರವ್ರ ಮನೆಗಳ ಆಸುಪಾಸಲ್ಲೆಲ್ಲ ಹೆಂಗೆ ಮಾಡ್ಕೊಂಡು ಏನೇನು ಮಾಡ್ಕೊಂಡು ಸತ್ತೋಗಿರ್ತಾರೆ, ಆಸ್ಪತ್ರೆ ಹತ್ರದಲ್ಲಿ ಸತ್ತೋಗಿರ್ತಾರೆ, ಆಕ್ಸಿಡೆಂಟ್ ಆದ ಜಾಗಗಳಲ್ಲಿ ಸತ್ತೋಗಿರ್ತಾರೆ, ಸ್ಮಶಾನ ಇತ್ಯಾದಿ ಕಾರ್ಯಗಳು ಮಾಡಿದ ಸತ್ತೋಗಿರ್ತಾರೆ, ಅಲ್ಲಿಂದ ತಂದು ಹಾಕಿದ ಬೇರೆ ಯಾವ್ದಾದ್ರು ಜಾಗದಲ್ಲಿ ಸತ್ತೋಗಿರೋ ಆತ್ಮಗಳು ಏನೇನು ಇರ್ತಾವ, ಅವು ಯಾವ ಕಾರಣಕ್ಕೆ ಹೇಗಾರು ಇದ್ದಿರ್ಬೋದು. ಒಟ್ಟಾರೆಯಾಗಿ ಟೋಟಲಿ ಅಂತಹ ದೇಹಗಳಲ್ಲಿ ನೀವು ಧ್ವನಿಯನ್ನ ಒಂದು ಪುರುಷನಲ್ಲಿ ಪುರುಷ ಧ್ವನಿ ಬಂದ್ರೇನೆ ಅದು ಒಂದು ಯೋಗ್ಯ ಮತ್ತು ಸಮಂಜಸ. ಒಬ್ಬ ಸ್ತ್ರೀಯಲ್ಲಿ ಸ್ತ್ರೀ ಧ್ವನಿ ಬಂದ್ರೇನೆ ಅದು ಯೋಗ್ಯ ಮತ್ತು ಸಮಂಜಸ. ಅದಕ್ಕೆ ತದ್ವಿರುದ್ಧವಾಗಿ ಬಂದ್ರೆ ಅದು ಸರಿ ಹೋಗೋದಿಲ್ಲ. ಈ ರೀತಿ ಇದ್ದಂತಹ ಸಂದರ್ಭದಲ್ಲಿ ಅವರು ಗಮನಿಸ್ತಕ್ಕಂಥದ್ದೇನು, ಈಗ ಈಗ ಅವ್ರಿಗೆ ಗೊತ್ತಾಗ್ಬೋದು ಸಮಸ್ಯೆ ಏನಂತ ಗೊತ್ತಾಗ್ಬಿಡ್ತಲ್ವಾ ಮನುಷ್ಯನಲ್ಲಿ, ಅದಕ್ಕೆ ಪರಿಹಾರ ಏನು? ಹಾಗಾದ್ರೆ ಈ ಅರ್ಧನಾರೀಶ್ವರರ ಸ್ತೋತ್ರ ಏನಿದೆ, ಶುದ್ಧ ಶುದ್ಧೀಕರಣದ ಆಚರಣೆಯನ್ನು ಮಾಡ್ತಾ ಸಾತ್ವಿಕ ಆಹಾರ, ಸಾತ್ವಿಕ ನಡೆನುಡಿ, ಆ ಶುದ್ಧ ಸ್ನಾನ ಇತ್ಯಾದಿಗಳನ್ನ ಮಾಡಿಕೊಂಡು ಶಿವಪಾರ್ವತಿಯನ್ನ ಸ್ಮರಣೆಯನ್ನ ಮಾಡ್ತಾ ನೀವು ಈ ಒಂದು ಅರ್ಧನಾರೀಶ್ವರರ ಮಂತ್ರವನ್ನ ನೀವು ಹೇಳಿದಂಥ ಪಕ್ಷದಲ್ಲಿ ಅದಕ್ಕೆ ಕಾರಣ ಏನಿದೆ, ದೋಷಗಳೇನಿದೆ ಅದು ನಿವಾರಣೆ ಆಗುತ್ತೆ. ಸಮಯ ಹಿಡಿಯುತ್ತೆ, ಒಂದು ತಿಂಗಳು, ಎರಡು ತಿಂಗಳು, ಆರು ಆರು ತಿಂಗಳು, ವರ್ಷ ಇದಕ್ಕೆಲ್ಲ ಹೋಗೋದಿಲ್ಲ. ಅಷ್ಟು ಪ್ರಾಬಲ್ಯ ಸಾಧಿಸಿದ್ರೆ ನಿಮ್ಮ ದೇಹದ ಮೇಲೆ ಪ್ರಾಬಲ್ಯ ಸಾಧಿಸಿ ಅಷ್ಟು ಸುಲಭವಾಗಿ ಹೋಗೋದಿಲ್ಲ. ನೀವು ವರ್ಷಾಂತರ ಪ್ರಯತ್ನ ಮಾಡಬೇಕಾಗತ್ತೆ. ಈ ರೀತಿ ಆಗ್ಬೇಕಾದ್ರೆ ನೀವೊಂದು ಆರು ತಿಂಗಳು, ಒಂದು ವರ್ಷ ಪ್ರಯತ್ನ ಮಾಡಿ ನೋಡಿ. ಮೊದಲೊಂದು ಯಾರಿಗಾರೋ ಥರದ ಸಮಸ್ಯೆ ಇದ್ರೆ ಅವ್ರ ಧ್ವನಿನ ರೆಕಾರ್ಡ್ ಮಾಡಿ ಇಟ್ಕೊಳ್ಳಿ. ನಂತರದಲ್ಲಿ ಒಂದೆರಡು ವರ್ಷ ನಾನು ಹೇಳಿದ ಅರ್ಧನಾರೀಶ್ವರ ಸ್ತೋತ್ರವನ್ನ ಕೇಳಿ ದೋಷ ನಿವಾರಣೆಗೆ ಮತ್ತು ಆ ಸಮಸ್ಯೆ ನಿವಾರಣೆಗೆ ಪ್ರಾರ್ಥನೆಯನ್ನು ಮಾಡಿದ್ರೆ ನಿಮ್ಗಂತೂ ಗೊತ್ತಾಗೋದಿಲ್ಲ, ಎಡಭಾಗದಲ್ಲಿದೆಯೋ ಬಲಭಾಗದಲ್ಲಿದೆಯೋ ಎಲ್ಲಿದೆಯೋ ಹೇಗಾಗಿದೆಯೋ ಅದು ಗೊತ್ತಾಗೋದಿಲ್ಲ. ಈ ವಿಷಯ ಹೇಳಿದ್ರು ಅದು ಮರೆಸ್ತಾವ, ನೀವು ವಿಡಿಯೋ ನೋಡಿದ್ರು ಮರೆಸ್ತಾವ. ಅದರ ಬಗ್ಗೆ ಏನು ಚಿಂತೆ ಮಾಡಬೇಡಿ. ಭಗವಂತನ ಪ್ರಾರ್ಥನೆ ಮಾಡ್ಕೊಂಡು ಸಾಕು, ಭಗವಂತ ಸರ್ವಂತರ್ಯ. ಅಲ್ಲಿ ಯಾರು ಕೂಡ ಈ ಅಪಸ್ಮಾರ ಮರವನ್ನು ಕೊಡ್ಲಿಕ್ಕಾಗೋದಿಲ್ಲ, ಶಿವಪ್ಪನಿಗಾಗ್ಲಿ ತಾಯಿಗಾಗ್ಲಿ. ಹಾಗಾಗಿ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ಮಂತ್ರವನ್ನು ನಿಷ್ಠೆಯಿಂದ ಹೇಳಿ ನೀವು. ಅರ್ಧನಾರೀಶ್ವರರ ಮಂತ್ರ ಏನಿದೆ ಅದ ನಿಷ್ಠೆಯಿಂದ, ಸ್ತೋತ್ರ ದೊಡ್ಡದಾಗಿದೆ ಅದು, ನೀವು ನಿಷ್ಠೆಯಿಂದ ಹೇಳಿ. ಪ್ರತಿದಿನ ಹೇಳ್ಬೋದು. ಸೋಮವಾರ ಅಥವಾ ಒಂದು ಏಳು ಸಾರಿ ಏಳು ಸಾರಿ ನೀವು ಹೇಳ್ತಕ್ಕಂಥದ್ದನ್ನು ಮಾಡಿ. ಸೋಮವಾರ ಸೋಮವಾರ ಆ ರೀತಿಯಾಗಿ ಹೇಳಿದ್ರೆ ಅಂತಹ ಮದುವೆ ಆಗದೆ ಇರತಕ್ಕಂಥವ್ರು, ಮುಂಚೆ ಮದುವೆ ಆಗದಿದ್ದವ್ರಿಗೂ ಈ ಸಮಸ್ಯೆ ಇರುತ್ತೆ, ಮದುವೆ ಆದವ್ರಿಗೂ ಕೂಡ ಇಂಥ ಸಮಸ್ಯೆಗಳಿರ್ತವೆ. ನೀವೇನಾದ್ರು ನಿಮ್ಮ ಧ್ವನಿನ ನೀವು ಪತ್ತೆ ಮಾಡಿಕೊಂಡ್ರೆ ಅಥವಾ ಬೇರೆಯವ್ರ ಧ್ವನಿನ ಪತ್ತೆ ಮಾಡ್ಕೊಂಡ್ರೆ ಸಜೆಸ್ಟ್ ಮಾಡ್ಬೋದು. ಇದೇನು ಈ ಜಗತ್ತಲ್ಲಿ ಇರ್ತಕ್ಕಂಥದ್ದು ಮಾಮೂಲಿ ಸಾಮಾನ್ಯ ಎಲ್ಲ ರೀತಿಯಾದಂಥ ತೊಡಕುಗಳಲ್ಲಿ ಇದು ಒಂದು ತೊಡಕುಗಳು ಬಾಧೆ. ಹಾಗಾಗಿ ಪರಿಹಾರ ಏನಿಲ್ಲ ಅಂತೇನಿಲ್ಲ, ಇದನ್ನ ಈ ರೀತಿಯಾಗಿ ಪರಿಹಾರವನ್ನು ಮಾಡ್ಕೋಬೋದು. ನಿಷ್ಠೆಯಿಂದ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ರೆ ಬೇಗ ಬೇಗ ಪರಿಹಾರ ಆಗುತ್ತೆ. ಆಗ ಅವರ ಧ್ವನಿ ಪೆಟ್ಟಿಗೆಯಲ್ಲಿ ಏನಿದೆ ಅದು ಚೇಂಜಸ್ ಆಗುತ್ತೆ. ಈಗ ಒಬ್ಬರು ಯಾರ ಸಿದ್ಧಿ ಶಕ್ತಿಯನ್ನು ಪಡೆದ್ರೆ ಆಗಲೂ ಕೂಡ ಅವರ ಧ್ವನಿ ಪೆಟ್ಟಿಗೆಯಲ್ಲಿ ಚೇಂಜಸ್ ಆಗುತ್ತೆ. ಸ್ತ್ರೀ ಇದ್ರೆ ಸ್ತ್ರೀ ಧ್ವನಿಯೇ ಅಥವಾ ಪುರುಷ ಆದರೆ ಪುರುಷ ಧ್ವನಿಯೇ ಬರ್ತಾ ಇದ್ರೆ ಆ ಧ್ವನಿ ಚೇಂಜ್ ಆಗುತ್ತೆ. ಆದರೆ ಇದು ಸಮಸ್ಯೆ ಬೇರೆ, ಇದು ಸಾಮಾನ್ಯರಲ್ಲಿ ಆಗ್ತಕ್ಕಂಥ ಸಮಸ್ಯೆ. ಹೀಗೆ ಅದು ಗೋಚರ ಆಗ್ತಕ್ಕಂಥದ್ದನ್ನ ನೀವು ಧ್ವನಿಯನ್ನ ಪತ್ತೆ ಮಾಡಿಕೊಂಡು ಅದನ್ನ ಕೆಲ ಒಂದೆರಡು ವರ್ಷದ ನಂತರ ಮತ್ತೆ ಧ್ವನಿಯನ್ನ ರೆಕಾರ್ಡ್ ಮಾಡ್ಕೊಂಡು ನೀವು ಕೇಳ್ಬೋದು. ಆ ಥರದಲ್ಲಿ ಯಾರಿಗೆ ಸಮಸ್ಯೆ ಆಗಿರ್ತಾರೆ. ಹೀಗೆ ಸಮಸ್ಯೆಗಳಾಗತ್ತೆ ಮತ್ತು ನಿವಾರಣೆ ಕೂಡ ಇದೆ ಅಂತ ಹೇಳ್ತೇವೆ. ಬಿಡು, ನಾನು ಹೋಗ್ತಾ ಇದ್ದೀನಿ. ಮುಂದಿನ ಭೇಟಿಯಾಗೋಣ.